ಸೇತುವೆ ನಿರ್ಮಾಣ ಜೋರಾಗಿದೆ. ಕೃಷ್ಣಾ ನದಿಗೆ ಸೇತುವೆ, ಸರ್ಕಾರಕ್ಕೆ ಜನರ ಹಿಡಿಶಾಪ. ಕೃಷ್ಣಾ ನದಿಗೆ ಸೇತುವೆ ಒಂದನ್ನ ಕಳೆದ 8 ವರ್ಷಗಳಿಂದ ಕಟ್ತಾನೆ ಇದ್ದಾರೆ. ನಿಜಕ್ಕೂ ಈ ಬಾರಿಯಾದರೂ ಕೃಷ್ಣಾ ನದಿಗೆ ಈ ಒಂದು ಸೇತುವೆ ಆಗುತ್ತಾ ಮತ್ತು ಯಾವ್ಯಾವ ಜಿಲ್ಲೆಗಳನ್ನ ಈ ಒಂದು ಪರ್ಟಿಕ್ಯುಲರ್ ಸೇತುವೆ ಜಾಯಿಂಟ್ ಮಾಡುತ್ತೆ ಮತ್ತು ಆ ಎರಡು ಜಿಲ್ಲೆಯ ಜನರು ಸರ್ಕಾರಕ್ಕೆ ಯಾವ ರೀತಿ ಹಿಡಿಶಾಪ ಹಾಕ್ತಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಜೋರಾದ ಸೇತುವೆ ಕೆಲಸ. ಕೃಷ್ಣಾ ನದಿಗೆ ಸೇತುವೆ ಕೆಲಸ ನಿಂತಿತ್ತು. Bagalkote ಮತ್ತು ಬೆಳಗಾವಿ ಜಿಲ್ಲೆ ಬೆಸುಗೆ ಮಾಡಲಿರುವ ಮಹತ್ತರ ಯೋಜನೆಯಾಗಿರುವ ರಬಕವಿ ಬನಹಟ್ಟಿ ಜಾಕ್ವೆಲ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಮಹಿಷವಾಡಿ ಸೇತುವೆ ಕಾಮಗಾರಿ ಮಂದಗತಿಯತ್ತ ಸಾಗಿರುವುದು ಇದೀಗ ವೇಗ ಪಡೆದುಕೊಂಡಿದೆ. 2018ರಲ್ಲಿ ಅಂದಿನ ಸಚಿವೆ ಉಮಾಶ್ರೀಯವರು 30 ಕೋಟಿ ರೂಗಳಷ್ಟು ಟೆಂಡರ್ ಕಾಮಗಾರಿ ಮೂಲಕ ನಾಗಾರ್ಜುನ್ ಕಂಪನಿಗೆ ನೀಡಲಾಗಿತ್ತು. ಕಳೆದ 5 ವರ್ಷಗಳಲ್ಲಿ ಕೇವಲ ಶೇಕಡ 25ರಷ್ಟು ಮಾತ್ರ ಕಾಮಗಾರಿ ನಡೆದಿತ್ತು. ಇದಕ್ಕೆ ಪೂರಕವಾಗಿ 2021ರಲ್ಲಿ ಕಾಮಗಾರಿಗೆ ಮತ್ತಷ್ಟು ಉತ್ತೇಜನ ನೀಡುವ ಸಲುವಾಗಿ ಹಾಲಿ ಶಾಸಕ Siddu Savadi ಈ ಟೆಂಡರ್ ಕಾಮಗಾರಿಯನ್ನು 50 ಕೋಟಿವರೆಗೂ ಹೆಚ್ಚಳಗೊಳಿಸುವ ಮೂಲಕ ಕಾಮಗಾರಿ ಮತ್ತಷ್ಟು ಒಳ್ಳೆಯ ಹಾಗೂ ವಿಸ್ತೀರ್ಣಯಾಗಲಿ ಎಂದು ಸರ್ಕಾರದಿಂದ ಅನುಮೋದನೆ ಮಾಡಿದರು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ 30 ಕೋಟಿ ಇದ್ದಿದ್ದು 50 ಕೋಟಿ ಆಯಿತು. ಹಳೆಯ 30 ಕೋಟಿ ಎಲ್ಲೋಯ್ತು? 5 ವರ್ಷದಲ್ಲಿ ಕೇವಲ 25ರಷ್ಟು ಮಾತ್ರ ಕೆಲಸ ಆಗಿದೆ. ಇನ್ನು 75% ಮಾಡೋರು ಯಾರು? ಈ ಬಾರಿ ಕೂಡ 50 ಕೋಟಿ ಗ್ರ್ಯಾಂಟನ್ನು ಸ್ಯಾಂಕ್ಷನ್ ಮಾಡಿಕೊಂಡು ಕೇವಲ ಇನ್ನೊಂದು 25% ಮಾತ್ರ ಹೆಚ್ಚಿಸ್ತಾರ. ಸೊ ಹೀಗೆ ಆಗ್ತಾ ಹೋದರೆ 30 ಪ್ಲಸ್ 50 80, ಮತ್ತು ಮುಂದೆ ಬರುವ ದಿನಗಳಲ್ಲಿ ಈ 50 ಇದ್ದಿದ್ದು 100 ಆಗುತ್ತೆ, 180 ಕೋಟಿ. ಆಗಲೂ ಕೂಡ 25% ಮಾತ್ರ, ಇನ್ನು 25% ಕೆಲಸ ಉಳಿಯುತ್ತೆ. ಆವಾಗ 100 ಇದ್ದಿದ್ದು 150 ಕೋಟಿ. ಸೊ ಎಲ್ಲ ಸೇರಿ 250-300 ಕೋಟಿಗಳಷ್ಟು ಒಂದು ಸೇತುವೆ ಬಜೆಟನ್ನು ಮಾಡಲಾಗ್ತಾ ಇದೆ. ನಿಜಕ್ಕೂ ಈ ಬಾರಿ ಕಂಪ್ಲೀಟ್ ಆಗುತ್ತಾ ಈ ಸೇತುವೆ? ಕಾಯ್ದು ನೋಡಬೇಕಾಗಿದೆ. ಸೊ ಅದಕ್ಕೆ ಕಮೆಂಟ್ ಬಾಕ್ಸ್ನಲ್ಲಿದೆ, ಆಗುತ್ತಾ ಆಗಲ್ವಾ ತಾವು ಕೂಡ ಹೇಳಬೇಕು.